So all right ನೋಡ್ರಿ, ಇವಾಗ ನಾವು ಎಲ್ಲಿ ಬಂದ್ಬಿಟ್ಟಿದ್ದೇವಪ್ಪ ಅಂತಂದ್ರೆ ನಮ್ಮ ಆಟೋ ತಗೊಂಡ ನೋಡ್ರಿ, ಫೈನಲಿ ಲೊಕೇಶನ್ಗೆ ಬಂದ್ಬಿಟ್ಟೇವಿ. ನಮ್ಮ ಶ್ವೇತಾ ಅವ್ರನ್ನ ಶ್ವೇತಾ ಅವ್ರು ರೆಡಿ ಮಾಡಿದ್ರು ಮತ್ತೊಂದ್ಸಲ. ನೋಡ್ರಿ ಇಲ್ಲೇ ನಮ್ಮ ಸ್ಪರ್ಶ ಎಷ್ಟು ಚೀರಾಡಿ ಚೀರಾಡಿ ಖುಷಿಯಾಗಿ ಹೇಳಕ್ಕಿ. ಯಾಕೆ ಖುಷಿಯಾಗಿ ಹೇಳವ ಶ್ವೇತಾ?
ಯಾಕೆ ಖುಷಿಯಾಗಿ ಹೇಳಿಲ್ಲ? ಯಾಕೆ ಖುಷಿಯಾಗಿ?
ನೋಡ್ರಿ ಇಲ್ಲೇ ನಮ್ಮ ಸ್ಪರ್ಶನು ಊರಿಗೆ ಹೋಗ್ತೇನಂತೆ ಹತ್ ನಿಂತಾಳ. ಹಾ ಹಾ ನಾವ್ ಹಿಂದತ್ತನ್.
ಹಿಂದತ್ತನ್ ಬರ್ಲ.
ಏ ನಮ್ ಮತ್ತೊಂದು ಬರತೈತ್ ರಿಕ್ಷಾ.
ಹೌದಾ?
ಹಾ ಬೂಟ್ ಹಾಕೋ ಬೂಟ್ ಹಾಕೋ.
ನಾವು ಬೂಟ್ ಹಾಕೊಂಡ್ರೆ ಬ್ಯಾಗ ತಂದಿಲ್ಲ.
Good morning. ಇವತ್ತಿನ ಬ್ಲಾಗ್ನ ಈಗ ಸ್ಟಾರ್ಟ್ ಮಾಡತ್ತೀನಿ. ಇವತ್ತು ನಾ ಎಲ್ಲದೇನ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಅಲ್ಲ ಇವತ್ತು ನಾ ನಿಮಗೆ ಹೊಸ ಶ್ವೇತಾ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡತ್ತೀನಿ. ಆ ಶ್ವೇತಾ ಅವರು ಯಾರಪ್ಪ ಅಂತಂದ್ರೆ ನಮ್ಮ belagav ದವ್ರ ಶ್ವೇತಾ ಅದಾರ. Hi Shweta, good morning.
Hi, very good morning.
So ಇವ್ರು ನಮ್ಮ ಹೊಸ ಶ್ವೇತಾ ಅವ್ರ. ನಮ್ಮ ಹಳೆ ಶ್ವೇತಾ ಅವ್ರು ಎಲ್ಲಿ ಹೋದ್ರಪ್ಪ ಅಂತಂದ್ರೆ ಇಲ್ಲೇ ಕೂತಾರ. Hi Shwetu, good morning.
Hi, very good morning. ಇವತ್ತು ಆಕ್ಚುಲಿ ಫೋಟೋ ಶೂಟ್ ಇತ್ತು, ಹಂಗಾಗಿ ನಾವು ಫೋಟೋ ಶೂಟ್ ಕೊಂಟಿವಿ. ನಮ್ಗೆ ಮೇಕಪ್ ಮಾಡಿದ ಶ್ವೇತಾ ಅವರ, ನನ್ಗರ ಪರ್ಸನಲಿ ಮೇಕಪ್ ಭಾಳ ಅಂದ್ರ ಭಾಳ ಇಷ್ಟ ಆತ.
Okay,
Thank you.
Thank you so much ನನ್ನ ಚಾಯ್ಸ್ ಮಾಡಿದ್ದಕ್ಕೆ ನೀವು ಕಪಲ್ಸ್. ಸೊ ರಿಯಲಿ ಕಪಲ್ಸ್ ಭಾಳ ಅಂದ್ರೆ ಭಾಳ ಕ್ಯೂಟ್ ಇದಾರ. ನೋಡೋಣ್ರಿ ನೆಕ್ಸ್ಟ್ ಹಂಗ ಫೋಟೋ ಶೂಟ್ ಎಲ್ಲ ಆಗತ್ತದ, ಹೆಂಗಾಗತ್ತ ಅಂತೇಳಿ
ಆಮೇಲೆ ವಿಡಿಯೋ ಶೂಟ್ ಆಗೋದೈತಿ. ಹೊಸ ಆಟೋ ತಗೊಂಡೇವಿ, ಆಟೋ ಒಳಗೆ ಕೂತೇವಿ. ನಡ್ರಿಪ್ಪ ಹಂಗಿತ್ತಂದ್ರೆ ಈಗ ಎಲ್ಲಿ ಹೋಗ್ತೇವಿ, ಏನ್ ಮಾಡ್ತೇವಿ ತೋರಿಸ್ತೇವಂತ. ಇವತ್ತಿನ ಡೇನಾಗ ಏನೇನೆಲ್ಲ ಆಕೈತಿ ನೋಡೋಣಂತ.
ನೋಡೋಣ. Okay, fine.
Let's go.
Hi, welcome back to my YouTube channel Belagavi Chitte.
So all right ನೋಡ್ರಿ, ಇವಾಗ ನಾವು ಎಲ್ಲಿ ಬಂದ್ಬಿಟ್ಟಿದ್ದೇವಪ್ಪ ಅಂತಂದ್ರೆ ನಮ್ಮ ಆಟೋ ತಗೊಂಡ ಶರ್ಕತ್ ಪಾರ್ಕಿಗೆ ಬಂದೇವಿ. ಇಲ್ಲಿಗ ಫೋಟೋ ಶೂಟ್ ಮಾಡೋದೈತಿ ನಮ್ದ. Welcome welcome.
Hi guys,
Hello ನೋಡ್ರಿ, ಹೆಂಡತಿ ಡ್ರೆಸ್ ಹಿಡ್ಕೊಂಡು ಹೊಂಟೇನಿ, ಹೆಂಡತಿ ಮುಂದ್ ಮುಂದೆ ಹೊಂಟಾಳ. ಪಾಪ ನಮ್ ಶ್ವೇತಾ ಅವ್ರು ವಿಡಿಯೋ ಮಾಡಾಕತ್ತಾರ. Thanks ರೀ ಶ್ವೇತಾ ಅವ್ರ for wonderful makeup and everything.
welcome welcome.
ಹಾ ಒಳಗಿನ
What a caring husband, nice.
Thank you.
Thank you. ನೋಡ್ರಿ ಫೈನಲಿ ಲೊಕೇಶನ್ಗೆ ಬಂದ್ಮುಟ್ಟೇವಿ. ನಮ್ಮ ಶ್ವೇತಾ ಅವ್ರನ್ನ ಶ್ವೇತಾ ಅವ್ರು ರೆಡಿ ಮಾಡಿದ್ರು ಮತ್ತೊಂದ್ಸಲ. ಈಗ ನಮ್ಮ ಸಾಯಿ ಅವರು ಫೋಟೋ ತೆಗಿಯವ್ರ ಅದಾರ. ಸಾಯಿ ಅವ್ರು ಆರಾಮದಾರಿ?
ಆರಾಮ್ ಸರ್, ಆರಾಮ್.
ನೀವೆಲ್ಲಿರೋದ್ರಿ?
ಮಾಂತೇಶ್ ನಗರ್ ಸರ್.
ಮಾಂತೇಶ್ ನಗರ್ಕ್. ನೋಡ್ರಿ ಈಗ ಇವ್ರು ಫೋಟೋಗ್ರಫಿ ಮಾಡೋರು ಅದಾರ. ಹೆಂಗ್ ರಿಸಲ್ಟ್ಸ್ ಬರ್ತಾವ ಅನ್ನೋದ ನಿಮಗೆ ವ್ಲಾಗ್ನಾಗ ತೋರಿಸ್ತೇನೆ. ಆಮೇಲೆ ನೀವು ಬೇಕಂದ್ರೆ ಸಾಯಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕ. ಮಸ್ತ್ ಫೋಟೋ ತೆಗಿಯೋರು ಅದಾರ ಈಗ ಅಲ್ರಿ?
ಹೌದು.
ಹೌದ್ರಿ, ಎಲ್ಲ ಪ್ರೊಫೆಷ್ನಲ್ ಎಕ್ವಿಪ್ಮೆಂಟ್ಸ್ ತೊಗೊಂಡ್ ಬಂದಾರ ಅವರು.
Hmm hmm hmm.
Three. Sir ಇಷ್ಟು ಮಸ್ತ್ ಬರತ್ತಾವ, ಯಾಕಂದ್ರೆ ಮೇಕಪ್ಪು ಅಷ್ಟು ಚಂದ ಆಗೈತಿ, ಫೋಟೋಗ್ರಫಿನೂ ಅಷ್ಟು ಚಂದ ಆಗೈತಿ, ಆಮೇಲೆ ಎನ್ವೈರ್ಮೆಂಟ್ ಡ್ರೆಸ್ ಅಂತೂ ಅಲ್ಟಿಮೇಟ್ ಅಂದ್ರೆ ಅಲ್ಟಿಮೇಟ್ ಐತಿ.
ಮತ್ ನ್ಯಾಚುರಲ್
ಓವರ್ ಆಲ್ ಪ್ಯಾಕೇಜ್ ಜಬರ್ದಸ್ತ್ ಆಗೈತಿ ನಮ್ದು ಇವತ್ತ. ಆಮೇಲೆ ಮತ್ತಿನ್ನೇನ್ ಹೇಳ್ಬೇಕ ಶ್ವೇತಾ?
ಇದು ಫೋಟೋ ಫೋಟೋಸ್ಗಳನ್ನ ತಕೊಳ್ಳೋಣ.
ಹಾ
ನೆಕ್ಸ್ಟ್ ಅವು ಎಲ್ಲ ಬಂದ್ಮೇಲೆ ನೋಡೋಣ ಹೆಂಗ್ ಬಂದಾವ ಅಂತ ಹೇಳಿ.
ಹಾ ನಿಮಗೂ ತೋರಿಸ್ತೇವಂತ.
ಈಗ ನಾವ್ ಅಷ್ಟೇ ನೋಡಾತ ಹೆಂಗ್ ಬಂದಾವ ಅಂತ ಹೇಳಿ.
ಆಮೇಲೆ ನಾವ್ ಅಷ್ಟೇ ನೋಡತ್ತೀವಿ, ನಿಮಗ್ ತೋರಿಸ್ತೇವೆ ನಿಮಗ್ ತೋರಿಸ್ತೇವೆ. ನಿಮ್ಗೆ ಹೆಂಗ್ ಅನ್ಸತೈತಿ ಸ್ಕ್ರೀನ್ ಮೇಲೆ ಅನ್ನೋದನ್ನ ಪಟ್ ಪಟ್ ಕಮೆಂಟ್ ಮಾಡಿ ಹೇಳ್ರಪ್ಪ.
Wait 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 wait.
ಅದಕ್ಕ ನಾ ಡಿಸ್ಟೆನ್ಸ್ ಇಟ್ಟಿದ್ದೀನಿ.
Flying.
One time ನೋಡ್ರಿ ಹತ್ತುವರೆ ಆಗ್ ಬಂತ. Almost ninety percent photo shoot ಎಲ್ಲ ಮುಗೀತ, ಇನ್ನೊಂದು ಟೆನ್ ಪರ್ಸೆಂಟ್ ಉಳ್ದೈತಿ. ಸೊ ಇದಿಷ್ಟು ಫೋಟೋ ಶೂಟ್ ಆತಂದ್ರ ಮನಿ ಕಡೆ ಹೋಗ್ಬೇಕು. ನಾನ್ತ್ರು ಇದು ಔಟ್ಫಿಟ್ನಾಗ ಬಂದೆ ನೋಡ್ರಿ, ಗ್ರೇ ಕಲರ್ ಶರ್ಟ್ ಹಾಕೊಂಡೆ ಅಂದ್ರೆ ವೈಟಿಗೆ ಮ್ಯಾಚ್ ಆಕೈತಿ, ವೈಬ್ಸ್ ಮ್ಯಾಚ್ ಆಕಾವ ಅಂತೇಳಿ. ಹೆಂಗೆ ಅನ್ಸತೈತೆ ಅನ್ನೋದನ್ನ ಕಮೆಂಟ್ ಮಾಡ್ರಿ. ಫೋಟೋಸ್ ಬಂದಿರ್ತಾವ ಅಂತ ಅನ್ಕೊಂತಾನೆ, ಹಾಕಿದ್ನಿ ಅನ್ಕೊಂತೇನೆ, ಹಾಕಿದ್ನಿ ಅಂದ್ರೆ ಬಡ ಬಡ ಲೈಕ್ ಮಾಡ್ರಿ. ಬಂದಿರ್ತಾವ ಬಂದಿರ್ತಾವ ಆಲ್ಮೋಸ್ಟ್ ಫೋಟೋಸ್ ನೋಡ್ಕೊಂಡೆ ಬಂದಿರಿ ನೀವೆಲ್ಲರೂ. ಈಗ ಹೆಂಗೆ ಬಂದಾವ ಫೋಟೋಸ್ ಅನ್ನೋದನ್ನ ಕಮೆಂಟ್ ಮಾಡ್ರಿಪ್ಪ. ನೋಡ್ರಿ ಅಲ್ಲಿ ಆ ಸೈಡ್ ಹೋಗಿ ಫೋಟೋಸ್ ತಕೊಂಡ್ ಬಂದ್ವಿ. ಈಗ ಈ ಸೈಡ್ ಇಲ್ಲಿ ಬಂದು ಫೋಟೋಸ್ ತಕೊಳತ್ತೀವಿ ಕುಂತ. ಯಾಕಪ್ಪ ಅಂದ್ರೆ ಇಲ್ಲಿ ಚಂದ ನೇಚರ್ನ್ಯಾಗ ಫ್ಲವರ್ಗಳು ಬೆಳ್ದಾವ. ಆ ಫ್ಲವರ್ ಹಿಡ್ಕೊಂಡು ನಮ್ಮ ಫ್ಲವರ್ ಕೂತೈತ್ ನೋಡ್ರಿ. ಏ ಫ್ಲವರ್ ಚಿಟ್ಟೆ ಮಸ್ತ್ ಕಾಣತಿ.
ಹ್ಮ್
ಅಷ್ಟೇ ಅಲ್ಲ.
ನೋಡ್ರಿ, ಬಿಹೈಂಡ್ the scene ಇಷ್ಟೆಲ್ಲ ಸ್ಟ್ರಗಲ್ ಇರ್ತೈತಿ.
One hour later.
ಸೋಮಾರ್ಪೇಟೆಗೆ ಹೋಗಕ್ರಿ, ಅಲ್ಲೇ ಕಾರ್ನರ್ ತನ ಐತ್ರಿ ಅದು ಶಾಪ್. ನೀವೇನ್ ಆರಾಮ್ ರಿಕ್ಷಾ ಒಳಗ್ ಬರತ್ತಾರ, ನಾವ್ ಬಿಸ್ಲಾಗ ಬರತ್ತೀವಿ ನೋಡ್ರಿ. ಆರಾಮ ಮೇಡಮ್ಗಳು ಹೆಂಗ್ ರಿಕ್ಷಾ ಒಳಗ್ ಬರತ್ತಾರ ನೆರಳ್ನಾಗ.
ಡ್ರೆಸ್ ಹೆವಿ ಇತ್ತ ಅದು.
ಹಾ, ಬರ್ರಿ ಬರ್ರಿ, ಆರಾಮ್ ಬರ್ರಿ.
One eternity later.
ನೋಡ್ರಿ ಇಲ್ಲೇ ನಮ್ಮ ಸ್ಪರ್ಶ ಅವರು ಉಸುಕ್ ಆಟಾಡತ್ತಾರ. ಅದು ಮನಿ ಒಳಗ ಒಂದ್ ಬುಟ್ಟಿ ಉಸುಕನ್ನ ತೊಗೊಂಬಂದ ಮನಿ ತುಂಬ ಮಾಡ. ನಾ ಅದನ್ನ ತೆಗೆದು ತೆಗೆದು ವಾಪಸ್ ಈ ಸಣ್ಣ ಬಕೆಟ್ ಒಳಗೆ ಹಾಕಾತೇನಿ, ಮತ್ತೆ ವಾಪಸ್ ಅದನ್ನ ನೆಲಕ್ಕೆ ಸುರಿ ಆಟ ಆಡಾತ. ಕಾಲಿಗೆಲ್ಲ ಉಸುಕ್ ಅಂಟ್ಕೊಂಡು ಮನಿ ತುಂಬ ಆಗೈತಪ್ಪಿ ಅದು. ಹಿಂಗೆ ಯಾರು ಮಾಡ್ತಾರ?
ಬರ್ರಿ ಶ್ವೇತಾ ಮೇಡಮ್, ವಿಡಿಯೋ ಮಾಡ್ಬೇಕ್ರಿ.
ಓರಿ ನಡ್ರಿ, ಬಂದೆ ಒಂದ್ ಐದೇ ನಿಮಿಷ. ಓ, ಏನಾಯ್ತು ಸ್ಪರ್ಶ? ಏನಾಯ್ತು ಸ್ಪರ್ಶ? ಕ್ಯಾ ಹುವಾ? ವಿಡಿಯೋ ಚಾಲು ಐತೆ ಅನ್ಕೂಡ್ಲೆ ನಾಟಕ.
क्या हुआ?
मुझे मेरा औषध चाहिए।
तुझे तेरा उसक चाहिए?
वो मुझे औषध चाहिए।
उसक नहीं चाहिए मुझे। तुम उसक क्यों खेल रही हो?
मुझे कितने
ये उसक नहीं, ये रेत है। ये क्या है?
कुसुके।
ಉಸುಕ್ नहीं, ರೇತ್ है वो, ರೇತ್. ಆಕೆ ಯಾವ ಶಬ್ದ ಹಿಂದಿ ಒಳಗ್ ಬರಂಗಿಲ್ಲಲ್ರಿ, ಅವನ್ನ ಕನ್ನಡದಾಗ ಅಂತಾಳ. ಆಕಿಂದ ತಿಳ್ಕೊಬೇಕಾದ್ರೆ ಹಿಂದಿ ಭಯಂಕರ ನಮಗ ತಲಿ ಹೊಡಿತೈತಿ. ಕರೆ ಹೇಳ್ಬೇಕಂದ್ರ ನನಗ ಬಾಳ ಖುಷಿ, ಆಕಿ ಹಿಂದಿ ಮಾತಾಡ್ತಾಳ. ಅದು ಎದಕ್ಕಪ್ಪ ಅಂತಂದ್ರ ಆಕಿ ಕಾರ್ಟೂನ್ ಏನ್ ನೋಡ್ತಾಳಲ್ರಿ ಟಿವಿ ಒಳಗ, ಅವನ್ನೆಲ್ಲ ಹಿಂದಿ ಕಾರ್ಟೂನ್ ನೋಡ್ತಾಳ.
ಹೌದು,
ಮತ್ತ ಯಾವ್ದೋ ಒಂದ್ ಅನಾಯ ಅಂತೇಳಿ ಒಂದ್ ವಿಡಿಯೋ ಬರ್ತಾವ, ಅದನ್ನ ಭಾಳ ನೋಡ್ತಾಳ ಆಕಿ ಡೀಪ್ ಆಗಿ. ಹಿಂಗಾಗಿ ಆಕಿ ಹಿಂದಿ ಕಲ್ಕೊಂಡಾಳ. ಮಕ್ಕಳ ಟಿವಿ ನೋಡ್ಬೇಕ, ಅಲ್ತು ಪಲ್ತು ನೋಡ್ಬಾರ್ದ. ಏನೋ ಒಂದ್ ಆ, ಕಲ್ಕೊಳಕ್ ಕಲ್ಕೊಳಕ್ ನೋಡ್ತಾವಲ್ರಿ, ಬಾಳ ಚಲೋ.
ಕಲಿಬೇಕ ಕಲಿಬೇಕ ಅದ್ರಿಂದ.
ಹುಡುಗರು ಏನ್ ಮಾಡಿದ್ರು ಮಾಡಕ್ ಬಿಡ್ಬೇಕ. ಫಸ್ಟ್ ಆಫ್ ಆಲ್ ಅಂತಂದ್ರ ಅವಕ್ ಯಾವ್ದಕ್ಕೂ ತಡಿಬಾರ್ದ. ಈ ವಯಸ್ಸಿನಾಗ ಅವಕ್ ಎಲ್ಲವಕ್ಕೂ ತಡ್ಯಾಕತ್ವ ಅಂದ್ರ ಹುಡುಗರು ಏನೂ ಕಲಿಯಂಗಿಲ್ಲ. ನೋಡ್ರಿ, ನನ್ ಮೇಲೆ ಉಸುಕಾಕತ್ತ.
ಅಲ್ಲ, ನನಗ ಅಷ್ಟು ಹಿಂದಿ ಬರಂಗಿಲ್ಲ, ಅಕ್ಕಿ ಮಾತಾಡ್ತಾಳ ಹಿಂದಿ.
ಮಾತಾಡ್ತಾಳ, ನಮಗ ಅದ ಖುಷಿ.
ಸ್ಪರ್ಶ
ಸ್ಪರ್ಶ के लिए लाइक करे अनबे, पापा के लिए लाइक करे ना,
ಚಂದ ಹೇಳ್ಬೇಕ.
ಚಂದಾಗ ಪಾಪಾ के लिए ಲೈಕ್ ಕರೆ.
ಈಗ
ಸ್ಪರ್ಶಗೋಸ್ಕರ ವಿಡಿಯೋನ ಲೈಕ್ ಮಾಡಿ.
ಈಗ ಕ್ಯಾಮ್ರಾ ಚಾಲು ಐತೆ ಅನ್ಕೂಡ್ಲೆ ಮತ್ತಷ್ಟು ನಾಟಕ ಇದೆ.
ನಾಟಕ ಅಂದ್ರ ಆಕಿ ಸ್ವಲ್ಪ ಶಾಯ್ ಆಕಾಳ ಕ್ಯಾಮ್ರಾ ತೆಗದ್ರ, ಇಲ್ಲಾಂದ್ರ ಫುಲ್ ಬೋಲ್ಡ್ ಆಗಿ ಮಾತಾಡ್ತಾಳ.
ಹಾ
ಇನ್ನೊಂದ್ ಸ್ವಲ್ಪ ದಿವ್ಸ ಆಮೇಲೆ ಇನ್ನೂ ಬೋಲ್ಡ್ ಆಗಿ ಮಾತಾಡಕ್ ಕಲಿತಾಳ ಆಕಿ.
ಹೌದು, ಪರ್ಫೆಕ್ಟ್ ಹಿಂದಿ ಬರ್ತೈತಿ. ಮತ್ ನೀವು ಕನ್ನಡದವರಾಗಿ ಹಿಂದಿ ಯಾಕೆ ಅಕ್ಕಿಗೆ ಪ್ರೋತ್ಸಾಹ ಮಾಡಾತೀರ ಅಂತ ಕೇಳ್ಬೋದ.
ಹಿಂದಿ ಎಲ್ಲಾ ಭಾಷೆ ಸಮಾನ ಒಂದ.
ಕಲಿಬೇಕೆಲ್ಲ ಹುಡುಗರು, ಹಂಗಾಗಿ ಅಕ್ಕಿ ಹಿಂದಿ ಕಲ್ಕೊಳಕ್ ನಮ್ದೇನು.
ಹ್ಮ್
ಆಡಪ್ಪ.
ಆಕಿ ಏನ್ ಕಲ್ತಾಳ ಅನ್ನೋದು ಕಲಿತಾಳ ಕಲಿತಾಳ ಅಂತಾಳ, ಅದಕ್ ಪ್ರೋತ್ಸಾಹ ಕೊಡ್ತೇವ್ ನಾವು.
ಹ್ಮ್ ನೋಡ್ರಿ ಹಾಕ. ಅಯ್ಯೋ ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ನೋಡ್ರಿ ಇಲ್ಲೇ ನಮ್ ಸ್ಪರ್ಶ ಇಷ್ಟು ಚೀರಾಡಿ ಚೀರಾಡಿ ಖುಷಿ ಆಗ್ಯಾಳಕಿ. ಯಾಕ್ ಖುಷಿ ಆಗ್ಯಾಳವ ಶ್ವೇತಾ?
ಆಕಿಗೆ ನಿನ್ನೆ ಕಣ್ಣಿಗೆ ಏನೋ ಆಗೈತ, ಕೆಂಪಾಗೈತ ಅಂತ ಕೂಡಲೇ ಡಾಕ್ಟರ್ ಗುಳಿಗೆ ಕೊಟ್ಟಾರ, ಇನ್ಫೆಕ್ಷನ್ ಆಗಿರ್ಬೋದು ಅಂತ ಹೇಳಿ.
ಹಾ ಹ್ಮ್
ಅದನ್ನ ತಗೊಳಕ್ ಅಷ್ಟ್ ಪುಣ್ಯ ಆತಾಳ.
ನೋಡ್ರಿ ಗುಳಿಗೆ ತಗೊಳಕ್ ಎಷ್ಟು ಕುಣಿತಾಳ ನನ್ ಮಗಳು.
ಬಾ
ತಗೋ ಬಾ ಅಪ್ಪಿ, ತೋರ್.
ಹ್ಮ್ ಬಾ
ಹ್ಮ್ ಬಾ.
ಲಘು ಬಾ,
ನೋಡ್ರಿ ಈಗ ಹೆಂಗ್ ತಗೋತಾಳ ನೋಡ್ರಿ.
ನೀರ್ ಕುಡಿ ಫಸ್ಟ್.
ಫಸ್ಟ್ ನೀರ್ ಹಾಕೊಳ್ಳೋದು, ಆಮೇಲೆ ಗುಳಿಗಿ ಬಾಯಾಗ
ನುಂಗ.
ಖುಷು. ಎಲ್ಲ ಸಣ್ಣ ಹುಡುಗರಿಗೆ ಸಿರಪ್ ಹಾಕಿದ್ರ
Welcome.
Syrup ಹಾಕಾಕ ಒದ್ದಾಡ್ತಾರ. ನಾವು ಸಣ್ಣ ಹುಡುಗಿ ಗುಳಿಗೆ ಎಷ್ಟು ಸರಳ ಹಾಕಿ ತಿನ್ನಿಸ್ತೇವೆ ನೋಡ್ರಿ.
ಖುಷಿ ಆತಕಿ.
ಖುಷಿ ಆತಕಿ ಈಗ ನೋಡ್ರಿ. ಚಲೋ
ಇನ್ನ ಸ್ವಲ್ಪ ನೀರ್ ಕುಡಿದ್ ಬಿಡ ಆತ.
ಆಟೋ ಪಾಟೋ ಫಿನಿಶ್.
ಗುಳಿಗಿ ಹೆಂಗ್ ಮಸ್ತ್ ಇತ್ತು.
One hour later.
ನೋಡ್ರಿ ಅತ್ತಿ ಮಾಮ ಊರಿಂದ ಬಂದಿದ್ರ, ಮತ್ ಇವತ್ತು ವಾಪಸ್ ಹೊಂಟಾರ ಊರಿಗೆ. ಟೈಮ್ ನೋಡ್ರಿ ಎಷ್ಟಾತ, ನಾಲ್ಕೂವರೆ ಆಗ್ ಬಂತ. ಆಟೋ ಬಂದ್ ನಿಂತೈತ ಆಲ್ರೆಡಿ. ನಾ ಬರಂಗಿಲ್ಲಪ್ಪಿ.
ಏ
ಇಲ್ಲಮ್ಮ. ಹ್ಮ್, ಬಾ ಬಾ ಬಾ.
ಏ ನಾವ್ ಬಸ್ಸಿಗೆ ಹೋಗುಣ.
ವಾವ್, ಬಸ್ಸಿಗೆ ಸೂಪರ್.
ವಾವ್, ಹಿಂಗ್ ಬಸ್ಸಿಗೆ ಹೋಗುಣ ನಾವು.
ಬಸ್ಸಿಗೆ ಹೋಗಿ ನೀವು.
ನೀವು ಬಸ್ಸಿಗೆ ಬರ್ರಿ, ನಾವ್ ಅಲ್ಲಿ ಹೋಗಿ ನಿಂದಿರ್ತೇವೆ.
ಹಾ ಓಕೆ ಓಕೆ.
ಬಸ್ಸಿಗೆ ಬರ್ರಿಪ್ಪ ನೀವು. ಬರ್ತೀನಿ ನೋಡ್ರಿ ಅಣ್ಣ.
ನೋಡ್ರಿ ಇಲ್ಲೇ ನಮ್ ಸ್ಪರ್ಶಾನು ಊರಿಗೆ ಹೋಗ್ತೇನಂತೆ ಹತ್ ನಿಂತಾಳ. ಹಾ ಹಾ ನಾವ್ ಹಿಂದತ್ತನ್.
ನಾವ್ ಹಿಂದ ಹತ್ತುನು, ಹಿಂದ ಹತ್ತುನ್ ಬರ್ನ.
ಏ ನಮ್ ಮತ್ತೊಂದು ಬರತೈತ್ ರಿಕ್ಷಾ.
ಹೌದಾ?
ಹಾ ಹ್ಮ್ ಬೂಟ್ ಹಾಕೋ ಬೂಟ್ ಹಾಕೋ.
ಬೂಟ್ ಹಾಕೋಗಿರ ಬ್ಯಾಗ ತಂದಿಲ್ಲ ಸ್ಪರ್ಶ ಅಂದ.
ಏ ಬ್ಯಾಗ್ ತರೋಕ್ ಸೋನು.
ಬ್ಯಾಗ್ ಪ್ಯಾಕ್ ಮಾಡಿ ಇಟ್ಟೇನ ಆಕಿ.
ಆಕಿ ಹೋಗ್ಲಾಳ.
ಬಾಯ್
ಹೊಸ ಡ್ರೆಸ್
ಬಾಯ್.
ಅಪ್ಪಿ, ನೀನ್ ಹೊಸ ಡ್ರೆಸ್ ಬ್ಯಾಗ್ ತರುನ್ ಬಾ. ನೋಡಿಲ್ಲ ಅಜ್ಜ ಅಜ್ಜಿದ ಅಷ್ಟ ಐತಿ.
ಹ್ಮ್ ಬೇಡವಾ, ಇದು ಹಳೇದೈತಿ, ಹೊಸ ಬ್ಯಾಗ್ ತೊಂಬರ್ರಿ. ಹಾ ಹ್ಮ್ ನಾಳೆ ಬರ್ರಿ.
ಇಲ್ಲಿ ಹಿಂದ ತುಂಬ ಬರ್, ನಾವಿಬ್ರು ಹಿಂದ ಹತ್ತುನ.
ಹ್ಮ್ ಹಿಂದತ್ತನ್,
ಆಕಿ ಅಲ್ಲೇ.
ಹಿಂದ್ ಹಿಂದ್ ಕುಂದ್ರ, ಹಿಂದ್ ಕುಂದ್ರಿ.
ನೀ ಹಿಂದತ್.
ಏ ಹೋಗು, ಹಿಂದ್ ಹೋಗ್ ನೀನು. ಹಿಂದ್
ಅಪ್ಪಿ ನೀ ಹತ್ತಿ ಫಸ್ಟ್.
ಹ್ಮ್
ತಡಿ ತಡಿ, ಹತ್ತಿಸ್ತೇನೆ ತಡಿ.
ಎತ್ಕರ ಎತ್ಕರ.
ಹ್ಮ್
ತಡಿ.
ಬಾಯ್. ಯಾವ ಎತ್ಕೊ ಒತ್ತ ಎತ್ಕೊಂತ ಒದ್ದಾಡ್ತಾ ಎತ್ಕೊಂತ.
ಬಾಗ್ಲ ತಡಿ, ಬಾಗ್ಲ ಹಾಕ್ತಾರೆ.
ಹಾ ಚಲಾ ಚಲಾ ಚಲಾ. नाहीतर आणि ते रडते. ಬಾಯ್.
ಏ ನಾವು ಹೋಗೋಣ ಈಗ, ಬಸ್ಸಿಗೆ ಹೋಗ್ತೀವಿ ಬಾ.
ಯಪ್ಪೋ ನಾವಲ್ಲಿಪ್ಪ ನನ್ನ ಮಗಳು ಅಳೋದ.
ರೆಡಿ ಹಾಕೊಂಬ ನಾವು ಈಗ.
ನಡಿ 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 ಹೋಗೋ ನಡಿ, ಆಡ್ಬೇಡ.
ಹೊಸ ಮಮ್ಮಿ ಬಿಟ್ಟೋಕೆ ನೀವು ಒಬ್ಬಕ್ಕೆ ಹೋಗಿ. ಒಬ್ಬಕ್ಕೆ ಹೋಗಿ.